ಕೆಲವೇ ವರ್ಷಗಳ ಹಿಂದೆ ದೇಶಾದ್ಯಂತ ಒಂದು ಅಭಿಯಾನ ನಡೆದಿತ್ತು. ನಾನಾ ತರಹದ ಅಭಿಯಾನಗಳು ನಡೆಯುವುದುಂಟು, ನೀವು ಹೇಳುತ್ತಿರುವುದು ಯಾವುದು ಎಂಬ ಪ್ರಶ್ನೆ ಸಹಜವೇ. ಇದು ಮಹಾತ್ಮರಿಗೆ ಸಂಬಂಧಿಸಿದ್ದು. ಅಂದರೆ ಯಾವುದೋ ಮುನಿ, ಸಾಧು, ಸಂತ, ಸನ್ಯಾಸಿಯಂಥ ಮಹಾತ್ಮರಿಗೆ ಸಂಬಂಧಿಸಿದ್ದು ಅಂತ ತಿಳಿಬೇಡಿ. ನಮ್ಮ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಮಹಾತ್ಮರಿಗೆ ಸಂಬಂಧಿಸಿದ್ದು. ವರ್ಷಗಳ ಹಿಂದೆ ಮಹಾತ್ಮರ ಹುಟ್ಟುಹಬ್ಬದ ದಿನ ದೇಶದ ಎಲ್ಲ ಪ್ರಜೆಗಳು ಪ್ರತಿಜ್ಞೆ ಮಾಡಿದ ಅಭಿಯಾನ. ಇನ್ನೂ ಹೊಳೀಲಿಲ್ವೇ? ಅದೇ ನಮ್ಮ ಪ್ರಧಾನಿಗಳು ಬೋಧಿಸಿದ ಪ್ರತಿಜ್ಞೆ, ಸ್ವಚ್ಛತಾ ಅಭಿಯಾನದ ಪ್ರತಿಜ್ಞೆ. ಕಡೆಗೂ ನೆನಪಾಯ್ತಲ್ಲ ಬಿಡಿ. ಅಯ್ಯೋ ಸ್ವಾಮಿ, ಬಿಡಿ ಅಂತ ಬರೀ ಮಾತಿಗೆ ಹೇಳಿದ್ದು ಅಷ್ಟೇ, ಅಭಿಯಾನ ಬಿಡಿ ಅಂತಲ್ಲ. ನಾನೊಬ್ಬ ಮಂದಬುದ್ಧಿಯವನು. ಆ ಅಭಿಯಾನ ಬಿಟ್ಟು ವರ್ಷಗಳೇ ಆಯ್ತು ಅಲ್ವಾ? ಇರಲಿ. ಸ್ವಚ್ಛತೆಯ ಬಗ್ಗೆ ಹೇಳಿದರು ಸರಿ, ಆದರೆ ಯಾವ ಯಾವ ತರಹದ ಕಸ ಕೊಳಕನ್ನು ಸ್ವಚ್ಛ ಮಾಡಬೇಕು ಅಂತ ಹೇಳಲಿಲ್ಲವಲ್ಲ? ಗ್ರಾಮ ಮತ್ತು ನಗರಗಳ ಬೀದಿಗಳಲ್ಲಿ, ಗಲ್ಲಿ ಗಲ್ಲಿಗಳಲ್ಲಿ ಮನೆ ಮನೆಯವರು ಧಾರಾಳವಾಗಿ ಎಸೆಯುತ್ತಾರಲ್ಲ ಆ ಕಸವೇ? ಬಸ್ಸು ಕಾರುಗಳಲ್ಲಿ ಪ್ರಯಾಣಿಸುವಾಗ ನಾಚಿಕೆಯಲ್ಲದೆ ಕಿಟಕಿಯಾಚೆ ಎಸೆಯುತ್ತೇವಲ್ಲ ಆ ಕಸವೇ? ಕೈಗಾರಿಕೀಕರಣದಿಂದ ಉತ್ಪಾದನೆಯಾಗುತ್ತಿರುವ ಕೈಗಾರಿಕಾ ಕಸವೇ? ನಮ್ಮ ದೇಶದಲ್ಲಿ ಸರ್ವರೂ ಸಮಾನರೇ. ಆದರೂ ಅತಿ ಸಾಮಾನ್ಯ ಜನರೇ ವಾಸಿಸುವ ಪ್ರದೇಶದಲ್ಲಿ ಸಾವಿರಾರು ಟನ್ಗಟ್ಟಲೆ ತಂದು ಮಹಾನಗರ ಪಾಲಿಕೆ ಮುನ್ಸಿಪಾಲ್ಟಿಯವರು, ಅಂದರೆ ಸರ್ಕಾರಿ ಸ್ಪಾನ್ಸರ್ಡ್ ಕಸವನ್ನು ಸುರಿದು ಇಡೀ ಬಡಾವಣೆಯನ್ನೇ ಗಬ್ಬೆಬ್ಬಿಸುವ ಕಸವನ್ನೇ?
ಬಟ್ಟೆ ತೊಳೆದ ಕೊಳಕೆ, ಮೈ ತೊಳೆದ ಕೊಳಕೆ, ಈ ಥರದ ಎಲ್ಲ ಕಸ ಕೊಳಕುಗಳನ್ನು ಪ್ರತಿಜ್ಞೆ ಮಾಡಿಸಿಯೇ ತೊಳೆಯಬೇಕಾಯಿತಲ್ಲ ಎಂಬುದೇ ವಿಪರ್ಯಾಸ. ಪ್ರತಿಜ್ಞೆ ಮಾಡಿಯೂ ತೊಳೆಯಲಾಗುತ್ತಿಲ್ಲವಲ್ಲ, ತೊಳೆಸಲಾಗುತ್ತಿಲ್ಲವಲ್ಲ ಎಂಬುದೇ ವಿಷಾದ. ನಮ್ಮ ಪ್ರಧಾನಿಗಳ ಕರೆಯಿಂದ ಪ್ರೇರಿತರಾಗಿ ಸ್ವಯಂ ಸೇವಾ ಸಂಘವೊಂದು ಅವರ ನಗರದ ಒಂದು ಬಡಾವಣೆಯಲ್ಲಿ ಸ್ವಚ್ಛತೆಯ ಜಾಗೃತಾ ಅಂದರೆ ಅವೇರ್ನೆಸ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಬಡಾವಣೆಯ ಜನರೇ ಸ್ವಯಂಪ್ರೇರಿತರಾಗಿ ಬಡಾವಣೆಯಲ್ಲಿದ್ದ ಕಸ ಕೊಳಕನ್ನು ಸ್ವಚ್ಛ ಮಾಡಿದರು. ಇದೇ ರೀತಿ ಮುಂದುವರೆಸಿಕೊಂಡು ಹೋಗುವ ನಿರೀಕ್ಷೆಯಲ್ಲಿ ಸಂಘದವರು ಕಾರ್ಯಕ್ರಮ ಮುಗಿಸಿದ್ದರು. 3 ತಿಂಗಳ ನಂತರ ಸಂಘದ ಕಾರ್ಯಕರ್ತರು ಅದೇ ಬಡಾವಣೆ ಹೇಗಿದೆಯೆಂದು ನೋಡಿ ಬರಲು ಹೋದಾಗ ಅವರಿಗೆ ದಿಗ್ಭ್ರಮೆಯಾಗಿತ್ತು. ಬಡಾವಣೆಯ ತುಂಬ ಮುಂಚಿನಂತೆಯೇ ಕಸ ತುಂಬಿಕೊಂಡಿತ್ತು. ಬಡಾವಣೆಯ ಒಬ್ಬರನ್ನು ಏಕೆ ಬಡಾವಣೆ ಹೀಗಿದೆ ಎಂದು ಕೇಳಿದಾಗ ಅವರು ಕೊಟ್ಟ ಉತ್ತರ ಅವರ ಬಾಯಲ್ಲೇ ಕೇಳಿ. ಹಾಳಾದ ಸಂಘದವರು ಎಲ್ಲಿ ಹಾಳಾಗಿ ಹೋದರೋ, ಕಸ ತೆಗೆಸಲು ಬಂದು 3 ತಿಂಗಳಾಯಿತು, ಅವರ ಮನೆ ಹಾಳಾಗ. ಇದನ್ನು ಕೇಳಿ ಸಂಘದ ಕಾರ್ಯಕರ್ತರಿಗೆ ಮತ್ತೇನನ್ನೂ ಕೇಳುವ ಧೈರ್ಯ ಬರಲಿಲ್ಲ. ಅದಿರಲಿ ಬಿಡಿ. ಕೈಗೆ ಸಿಗುವ ಲಾರಿಗಳಲ್ಲಿ ಕೊಂಡೊಯ್ಯುವ ಕಸಗಳನ್ನು ಕೊಳಕುಗಳನ್ನು ಸ್ವಚ್ಛ ಮಾಡಲು ನಮ್ಮ ಪ್ರಧಾನಿಗಳು ಕರೆ ಕೊಟ್ಟರು. ಪ್ರತಿಜ್ಞಾವಿಧಿ ಕಾರ್ಯಕ್ರಮಗಳನ್ನೂ ನೆರವೇರಿಸಿದರು. ಸಹಸ್ರಾರು ಮಂದಿ ಇದೇ ನೆಪವಾಗಿ ವ್ಯಕ್ತ್ಯಾನುಸಾರ, ಯೋಗ್ಯತಾನುಸಾರ, ಶಕ್ತ್ಯಾನುಸಾರ, ಯುಕ್ತ್ಯಾನುಸಾರ ಫೋಟೋಗಳನ್ನು ಹಾಕಿಸಿಕೊಂಡು ಪ್ರಚಾರ ಕೂಡ ಗಿಟ್ಟಿಸಿಕೊಂಡರು. ಸ್ವಚ್ಛತೆ ವಿಚಾರ ಹಿಂದೆಯೇ ಉಳಿಯಿತು. ಲಾರಿಗಳಲ್ಲಿ ಕೊಂಡೊಯ್ಯುವ ಟ್ಯಾಂಜಿಬಲ್ ಕೊಳಕಿನ ಜೊತೆಜೊತೆಗೆ ಕೈಗೆ ಸಿಗದ, ಕಣ್ಣಿಗೆ ಕಾಣದ ಮಾನವನ ಮನಸ್ಸು ಎನ್ನುವ ಲಾರಿಗಳಲ್ಲಿ ಲೋಡುಗಟ್ಟಲೆ ತುಂಬಿಕೊಂಡಿರುವ ಇಂಟ್ಯಾಂಜಿಬಲ್ ಕೊಳಕನ್ನು ಸ್ವಚ್ಛಗೊಳಿಸುವ ಅಭಿಯಾನಕ್ಕೆ ಯಾಕೆ ಕರೆ ಕೊಡಲಿಲ್ಲ?
ಎಂಬ ವಿಚಾರವಾಗಿ ಹಲವಾರು ವಿಚಾರ ಸಂಕಿರಣಗಳನ್ನು ಆಯೋಜಿಸುವ ಸಾಧ್ಯತೆಗಳಿವೆ. ಇಂತಹ ದುಸ್ಸಾಹಸಕ್ಕೆ ಕೈ ಹಾಕಲು ಗಂಡೆದೆಯ ನಮ್ಮ ಪ್ರಧಾನಿಗಳಿಗೂ ಎದೆ ಝಲ್ ಎಂದಿರಬೇಕು. ಈಗ ಅಸಲು ವಿಷಯಕ್ಕೆ ಬರ್ತೀನಿ. ಅಲ್ಲ, ಎಷ್ಟೇ ಕೊಳಕಾದರೂ ಸತ್ಯವಾದ ಸನ್ಯಾಸಿಗಳಿಗೆ ಹೊರತಾಗಿ ಪ್ರಪಂಚದ ಪ್ರತಿಯೊಬ್ಬರಿಗೂ ಅತ್ಯಂತ ಇಷ್ಟವಾಗುವ ವಸ್ತುವೊಂದಿದೆ. ಅದೇ ಸ್ವಾಮಿ, ಹಿಂದೊಮ್ಮೆ ಗರಿಗರಿಯಾಗಿದ್ದ, ಈಗ ಸಹಸ್ರಾರು ಕೈಗಳನ್ನು ದಾಟಿ ನಿಮ್ಮ ಕೈ ಸೇರಿರುವ ಕರೆನ್ಸಿ ನೋಟುಗಳು. ಬ್ಯಾಂಕ್ ಹಣವನ್ನು ದರೋಡೆ ಮಾಡಿದವರನ್ನು ಬೇಕಾದರೂ ಕೇಳಿ, ಕೊಳಕಾಗಿ ಹಳೆಯದಾಗಿದ್ದಷ್ಟೂ ಒಳ್ಳೆಯದೇ ಎಂದಾರು. ಬಿಳಿ ಟೋಪಿಯವರು, ಕೆಂಪು ಟೋಪಿಯವರು, ನಾನಾ ಬಣ್ಣದ ಟೋಪಿಗಳನ್ನು ಧರಿಸುವ ಪುಡಾರಿಗಳು, ಅದೇ ಕಸುಬು ಮಾಡುವ ತಮ್ಮದೇ ತಲೆಯ ಮೇಲಿಲ್ಲದ ಟೋಪಿಯನ್ನು ಬೇರೆಯವರ ತಲೆಯ ಮೇಲೆ ಹಾಕುವವರೂ. ಕೊಳಕಾಗಿದ್ದರೂ ಪರವಾಗಿಲ್ಲ, ಆದರೆ 2005ರ ನಂತರ ಮುದ್ರಿತವಾದ ಕರೆನ್ಸಿ ನೋಟುಗಳೇ ಬೇಕೆನ್ನುತ್ತಾರೆ. ಏಕೆಂದು ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲವಷ್ಟೆ. ನಮ್ಮನ್ನು 60 ವರ್ಷ ಆಳಿದವರೂ, ಮಧ್ಯೆ ಮಧ್ಯೆ ಆಳಲು ಬಂದು ಹೋಗುವವರೂ ಚುನಾವಣೆ ಭಾಷಣದಲ್ಲಿ ಹೇಳುವ ಕಪ್ಪು ಹಣವಷ್ಟೇ ಕೊಳಕಿನ ಹಣ ಎಂದು ಪ್ರತಿಪಾದಿಸುವವರೂ ಇದ್ದಾರೆ. ಲಿಟರಲಿ ಕಪ್ಪು ಹಣ, ಬಿಳುಪು ಹಣ ಎಲ್ಲ ಹಣವೂ ಹಳೆಯದಾದಂತೆಲ್ಲ ಕೊಳಕೇ ಆಗಿರುತ್ತದೆ. ಇದರಲ್ಲಿ ಎಂತೆಂಥ ಭಯಂಕರ ರೋಗಾಣುಗಳು ಇವೆ ಅನ್ನೋ ಕಲ್ಪನೆಯೂ ನಮಗಿಲ್ಲ. Council of Scientific and Industrial Research ಮತ್ತು Institute of Genomics and Integrative Biology ಎನ್ನುವ ಸಂಸ್ಥೆಗಳು ಕಂಡು ಹಿಡಿದಿರುವ ಪ್ರಕಾರ, ಈ ನೋಟುಗಳಲ್ಲಿ ವಿವಿಧ ವೈರಸ್ಗಳು, ಬ್ಯಾಕ್ಟೀರಿಯಾಗಳು ಮತ್ತು ಭಯಂಕರ ಆಂಟಿಬಯೋಟಿಕ್ ರೆಸಿಸ್ಟೆಂಟ್ ಕ್ರಿಮಿಗಳನ್ನೊಳಗೊಂಡ 78 ವಿವಿಧ ಪ್ಯಾಥೋಜೆನ್ಸ್ಗಳು ಕಂಡುಬಂದಿವೆ. ಅಯ್ಯೋ, ಇದ್ರೂ ಪರವಾಗಿಲ್ಲ ಸ್ವಾಮಿ, ನಮಗೆ ಹಣ ಬೇಕು, ನಿಮಗೆ ಬೇಡವೋ ಎಂದು ಹೇಳುವವರೇ ಕೇಳುವವರೇ ಎಲ್ಲರೂ.
ಅಲ್ಲ, ಪಾತ್ರೆ ತೊಳೆಯೋದಿಕ್ಕೆ, ಬಟ್ಟೆ ತೊಳೆಯೋದಿಕ್ಕೆ ಯಂತ್ರಗಳಿವೆ, ಕೆಲಸದವರಿದ್ದಾರೆ. ನಮ್ಮ ಶರೀರ ತೊಳೆಯೋದಿಕ್ಕೂ ಕೆಲಸದವರು ಸಿಕ್ಕಾರು. ಅದೇ ರೀತಿ ನೋಟುಗಳನ್ನು ತೊಳೆಯುವುದಕ್ಕೂ ಸೇವೆಯನ್ನು ಔಟ್ಸೋರ್ಸ್ ಮಾಡಲು ಆಗದೇ? ಅದಕ್ಕಾಗಿ ಬೇಕಾಗುವ ಸಾಮಗ್ರಿಗಳನ್ನು ಯಾರೂ ಕಂಡುಹಿಡಿದಿಲ್ಲವೇ ಅಂತೀರಾ? ಕಂಡುಹಿಡಿದಿದ್ದಾರೆ ಸ್ವಾಮಿ. ಪೇಟೆಯಲ್ಲಿ ನೋಟುಗಳನ್ನು ತೊಳೆಯುವ ಫ್ಲೂಯಿಡ್ಗಳೂ ದೊರೆಯುತ್ತವಂತೆ. ಹಾಗಂತ ನೀವು ನೋಟುಗಳನ್ನು ತೊಳೆಯಲು ಕೆಲಸದವರಿಗೆ ಕೊಡಲು ಆಗುತ್ತದೆಯೇ? ಮನೆಯಲ್ಲಿ ಪಾತ್ರೆ, ಬಟ್ಟೆ ಎಲ್ಲಾ ಕೆಲಸದವರು ತಾನೇ ತೊಳೆಯೋದು ಅಂತ ನೋಟುಗಳನ್ನೂ ತೊಳೆಯಲು ಕೆಲಸದವರಿಗೇ ಕೊಡೋ ಐಡಿಯಾ ಎಷ್ಟು ಸೇಫ್ ಅಂತ ಯೋಚನೆ ಮಾಡಿ. ಈಗ ಮೀಡಿಯಾಗಳಲ್ಲಿ ಪ್ರಸಾರ, ಪ್ರಚಾರ ಆಗ್ತಾ ಇರೋದನ್ನ ನೋಡಿದ್ರೆ 100, ಸಾವಿರ ಅಲ್ಲದೆ 10,000 ಕೋಟಿಗೂ ಮೀರಿ ಒಬ್ಬೊಬ್ಬರೂ ಲೆಕ್ಕವಿಲ್ಲದೆ ಇಟ್ಟಿರಬಹುದಾದ ಕೊಳಕು ಹಣವನ್ನು ತೊಳೆಯಲು ಡ್ರೈಕ್ಲೀನಿಂಗ್ ಕಾರ್ಖಾನೆಗಳನ್ನೇ ಇಟ್ಟರೆ ಒಳ್ಳೆಯ ವ್ಯಾಪಾರ ಆಗುತ್ತದೆಯಾ? ಪ್ಯಾನ್ ನಂಬರ್ ಕೇಳುತ್ತಾರೆಯೇ? ಅಸಲಿಗೆ ತೊಳೆಯಲು ಕೊಟ್ಟ ಹಣ ಹಿಂದಕ್ಕೆ ಬರುತ್ತದೆಯಾ? ಸ್ವೀಕೃತಿ ರಶೀದಿ ಕೊಡದೆ ಬರೀ ನಂಬಿಕೆಯ ಮೇಲೆ ಈ ದಂಧೆ ಮಾಡಲು ಸಾಧ್ಯವೇ? ನೋಟುಗಳ ಕೊಳೆ ತೆಗೆಯಲು ಇಷ್ಟೆಲ್ಲಾ ಫಜೀತಿ ಇದೆಯೆಂದು ಊಹಿಸಲಾದರೂ ಸಾಧ್ಯವೇ? 1990ರ ದಶಕದಲ್ಲಿ ಜಪಾನಿನಲ್ಲಿ ನಮ್ಮ ಎಟಿಎಂಗಳ ತರಹ ನೋಟುಗಳನ್ನು ತೊಳೆಯೋ ಯಂತ್ರಗಳನ್ನು ಇಟ್ಟಿದ್ದರಂತೆ. ನಮ್ಮಲ್ಲೂ ಅಂಥ ಯಂತ್ರ ಇಟ್ಟರೆ ಉಪಯೋಗ ಆಗಬಹುದೋ ಏನೋ. ಕಪ್ಪು ಲೆಕ್ಕದ ನೋಟುಗಳನ್ನು ಅಮಾವಾಸ್ಯೆ ರಾತ್ರಿಯ ಹೊತ್ತೇ ತೊಳೆದುಕೊಂಡುಬಿಡಬಹುದಿತ್ತು. ಇಂಥ ಯಂತ್ರಗಳ ಮುಂದೆ ಕಪ್ಪು ವೇಷದ, ಗುರುತು ಸಿಗದಂತೆ ಮುಖವಾಡ ಧರಿಸಿದ ಜನರ ಕ್ಯೂ ಎಷ್ಟುದ್ದ ಇರುತ್ತದೋ ಏನೋ. ರಾತ್ರಿ ಬೀಟ್ ಹೊಡೆಯುವ ಖಾಕಿ ಸಿಬ್ಬಂದಿಗೆ ಕಣ್ಣು ಬಾಯಿ ಮುಚ್ಚಿಕೊಂಡಿರಲು ಎಷ್ಟು ಎನ್ನುವ ಪ್ರಶ್ನೆಯೂ ಎದ್ದೀತು. ಸ್ವಾಮಿ, ನೀವು ಸುಮ್ಮನೆ ಬುರುಡೆ ಹೊಡೆಯಬೇಡಿ. ನಮ್ಮ ನಗರ, ಗ್ರಾಮಗಳಲ್ಲಿ ಲೈಸೆನ್ಸ್ ಇರುವ ಇಲ್ಲದಿರುವ ಬಸ್ಸುಗಳು, ಖಾಸಗಿ ವ್ಯಾನುಗಳು, ಲಗ್ಗೇಜ್ ಆಟೋಗಳು ಇವುಗಳಲ್ಲಿ ಕುಳಿತೋ ನಿಂತೋ ನೇತಾಡಿಕೊಂಡೋ.
ಬೆವರುವ ಒಬ್ಬರ ಮೈಯಿಗೆ ಇನ್ನೊಬ್ಬರ ಮೈಯಿ ಒತ್ತಿಕೊಂಡು ತಿಕ್ಕಿಕೊಂಡು ಪ್ರಯಾಣಿಸೋವಾಗ ಹರಡೋ ರೋಗಕ್ಕಿಂತ, ಬೀದಿ ಬದಿಯಲ್ಲಿರೋ ಹೋಟೆಲ್ಲುಗಳಲ್ಲಿ ಒಂದೇ ಬಕೆಟ್ ನೀರಿನಲ್ಲಿ ತೊಳೆದು ತೊಳೆದು, ಅಂದರೆ ಅದ್ದಿ ಅದ್ದಿ ಕೊಡೋ ತಟ್ಟೆ ಲೋಟಗಳಲ್ಲಿ ತಿನ್ನುವಾಗ ಕುಡಿಯುವಾಗ ಹರಡೋ ರೋಗಕ್ಕಿಂತ, ದೇವರ ಚಿತ್ರಗಳನ್ನು ಹಾಕಿದ್ದರೂ ಕಾಂಪೌಂಡ್ ಗೋಡೆಗಳ ಮೇಲೆ ನಡೆಯೋ ಮೂವಿಯಿಂದ, ಮೂವಿ ಅಂದರೆ ಗೊತ್ತಲ್ಲ, ಮೂತ್ರ ವಿಸರ್ಜನೆ, ಅದರಿಂದ ಹರಡೋ ರೋಗಕ್ಕಿಂತ ದೊಡ್ಡದೇನ್ರೀ ನೋಟುಗಳಿಂದ ಹರಡೋ ರೋಗಗಳು? ಈ ನೋಟುಗಳನ್ನೇ ನಾವು ಪೂಜಿಸ್ತೀವಲ್ಲವೇ? ನಮ್ಮ ದೇಶದ ರೂಪಾಯಿ ನೋಟುಗಳ ಕೊಳಕಿನಲ್ಲಿ ಇಂಥ ರೋಗ ಹರಡುವ ಕ್ರಿಮಿಗಳು ಇದೆ ಅಂತ ಪ್ರೂವ್ ಮಾಡಿದ್ದೀರಾ? ನಾವು ರೂಪಾಯಿ ನೋಟುಗಳನ್ನ ಎಣಿಸೋದು, ಎಣಿಸೋ ಬೆರಳುಗಳಿಗೆ ನಾಲಿಗೆ ಎಂಜಲಿನಿಂದ ಒದ್ದೆ ಮಾಡಿಕೊಂಡೇ ಅಲ್ಲವೇ? ಕೊಳಕು ನೋಟುಗಳನ್ನು ಎಣಿಸಲು ಮುಟ್ಟಿದ ಬೆರಳುಗಳೇ ನಾಲಿಗೆಯನ್ನೂ ಸವರುವುದು. ಆದ್ರೂ ನಮಗೇನೂ ಆಗಿಲ್ಲ, ನಿಮ್ಮದೇನು ತಕರಾರು ಅಂತ ಯಾರಾದರೂ ಕೇಳುವ ಸಾಧ್ಯತೆಯನ್ನೂ ಅಲ್ಲಗಳೆಯುವಂತಿಲ್ಲ. 10 ರೂಪಾಯಿ ನೋಟಿನಿಂದ ಬಂದ ರೋಗವನ್ನು ವಾಸಿ ಮಾಡಿಕೊಳ್ಳಲು 1000 ರೂಪಾಯಿ ಖರ್ಚು ಮಾಡಿದೆ ಅಂತ ಹೇಳುವವರು ಇದ್ದರೂ ಅದನ್ನು ನಂಬುವವರಾದರೂ ಯಾರು? ಅಲ್ಲ, ಎಂಥ ರೋಗವಾದ್ರೂ ಸರಿ, ಬಂದದ್ದೆಲ್ಲ ಬರಲಿ, ಕರೆನ್ಸಿ ನೋಟುಗಳು ಮಾತ್ರ ಬರ್ತಾ ಇರ್ಲಿ ಅಂತ ನಾನು ಏಕೆ ಸುಮ್ಮನಿರಬಾರದಿತ್ತು? ನನಗ್ಯಾಕೆ ಬೇಕಿತ್ತು ಈ ಲೇಖನ ಬರೆಯೋ ಉಸಾಬರಿ? ಪ್ರಶ್ನೆ ಈ ಸಾರಿ ನೀವೇ ಕೇಳಿಬಿಡಿ. ಧನ್ಯವಾದಗಳು.